ಅವ್ನಿಗೆ ಇಷ್ಟ ಆಗಕ್ ಬಂದಿಲ್ಲ ನಾ ಇಲ್ಲಿ, ಜನಕ್ಕೆ ಇಷ್ಟ ಆಗಕ್.
ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್, ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗಿದೆ.
ಕಾಂಪಿಟೇಟರ್ ಎಲ್ಲರ ಒಳಗೂ ಒಂದು ಭಯ ಹುಟ್ಟಿಸಬಲ್ಲ.
ಹನುಮಂತ ಹನುಮಂತು
ಧನ್ರಾಜ್ ಆಯ್ತು, ಹನುಮಂತ ಆಯ್ತು, ಅವ್ರು ಒಂದ್ ಕಾರ್ನರ್ ಆಗೇ ಇರ್ತಿದ್ರು. ಬಡವರ ಮನೆ ಮಕ್ಕಳು ಅಥವಾ ಬೇರೆ ಹಳ್ಳಿಯಿಂದ ಬಂದಿರೋರು, ಈ ತರದೊಂದು ಸಿಂಪತಿ ಇರೋರೇ ಫಿನಾಲೆವರೆಗೂ ಹೋಗ್ತಾರೆ.
ಯಾರು ಗಂಡ ಮಕ್ಕಳಾಗಿದ್ರೆ ಇತ್ತ
ಸೈಲೆಂಟ್ ಆಗಿ ಇಟ್ಕೊಂಡೆ ಫಿನಾಲೆವರೆಗೂ ಬಂದಿದ್ದಾರೆ.
ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಿ ಹನುಮಂತು ಸಖತ್ತಾಗಿ ಮಿಂಚ್ತಿದ್ದಾನೆ. ಅವನು ಪಡೆದುಕೊಂಡ ಒಟ್ಟು ಓಟುಗಳು ಈವರೆಗೂ ಯಾವ ಸೀಸನ್ನಲ್ಲೂ ಯಾವ ಸ್ಪರ್ಧಿಗಳು ಪಡೆದುಕೊಂಡಿಲ್ಲ. ಬಿಗ್ ಬಾಸ್ ಇತಿಹಾಸದಲ್ಲೇ ಹೊಸ ಇತಿಹಾಸವನ್ನು ಸೃಷ್ಟಿಸಿದ್ದಾನೆ ನಮ್ಮ ಹನುಮಂತು. ಇಂತಹ ಹನುಮಂತು ಬಿಗ್ ಬಾಸ್ ಅನ್ನ ಹೆಂಗೆ ಗೆದ್ದ, ಸಿಂಪತಿಯಿಂದ ಗೆದ್ನ ಅಥವಾ ಪರಿಶ್ರಮದಿಂದ ಗೆದ್ನ ಎನ್ನುವ ಚರ್ಚೆಗಳು ಇದೀಗ ಶುರುವಾಗಿದೆ. ಇಷ್ಟಕ್ಕೂ ಹನುಮಂತು ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದು ಹೇಗೆ, ಇತಿಹಾಸ ಸೃಷ್ಟಿ ಮಾಡಿದ ಹೇಗೆ, ಎಲ್ಲದರ ಕುರಿತಾದ ಪಕ್ಕಾ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬಂದ್ಬಿಡೋಣ ಸ್ನೇಹಿತರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಈ ಒಂದು ಸೀಸನ್ಗೆ ಹನುಮಂತು ಡೇ ಒನ್ನಿಂದ ಏನು ಬಂದವನಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹನುಮಂತು ಬಿಗ್ ಬಾಸ್ ಮನೆಗೆ ಸಖತ್ತಾಗಿ ಎಂಟ್ರಿ ಕೊಟ್ಟವನು. ಜೊತೆಗೆ ರಜತ್ ಕೂಡ ಬಂದರು. ಈ ಹೊತ್ತಿಗಾಗಲೇ ಲಾಯರ್ ಜಗದೀಶ್ ಹಾಗೂ ರಂಜಿತ್ ಬಿಗ್ ಬಾಸ್ ಮನೆಯಿಂದ ಹೊಡೆದಾಡಿಕೊಂಡು ಮನೆಯಿಂದ ಹೊರಬಿದ್ದಿದ್ರು, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಬಿಗ್ ಬಾಸ್ನಲ್ಲಿ ತ್ರಿವಿಕ್ರಮ್ ಬಿಟ್ಟರೆ ಬೇರೆಯವರ ಹವಾ ಎಂಟರ್ಟೈನ್ಮೆಂಟ್ ಎಂಥದ್ದು ಆ ಹೊತ್ತಿಗೆ ಕಾಣ್ತಿರಲಿಲ್ಲ. ಮೋಕ್ಷಿತಾ ಆಲ್ರೆಡಿ ಮಂಕಾಗಿದ್ಲು, ಧನ್ರಾಜ್ ಅದಾಗಲೇ ಡಲ್ ಹೊಡೆದಿದ್ರು, ಭವ್ಯಗೌಡ ಯಾರ ಬಾಲ ಹಿಡಿದುಕೊಂಡು ಫಿನಾಲೆಗೆ ಹೋಗ್ಬೇಕಂತ ಸ್ಟ್ರಾಟರ್ಜಿ ಮಾಡ್ತಿದ್ಲು. ಮೆತ್ತಗಾದ ಮಂಜಣ್ಣ ಈ ಹೊತ್ತಿಗಾಗಲೇ ಮೋಕ್ಷಿತ ಸೆರಗಿಟ್ಕೊಂಡು ತಿರುಗಾಡಲು ಶುರು ಮಾಡಿದ್ರು. ಆ ಹೊತ್ತಿಗಾಗಲೇ ಬಿಗ್ ಬಾಸ್ ನೋಡುಗರಿಗೆ ಬೋರ್ ಅನಿಸೋದಕ್ಕೆ ಶುರುವಾಗಿತ್ತು. ಈ ಟೈಮ್ಗೆ ಎಂಟ್ರಿ ಕೊಟ್ಟವರೇ ರಜತ್ ಅಂಡ್ ಹನುಮಂತು. ಇಲ್ಲಿಂದ ಸ್ಟಾರ್ಟ್ ಆಯಿತು ನೋಡಿ ಎಂಟರ್ಟೈನ್ಮೆಂಟ್. ಸಖತ್ ಮಜಾ ಕೊಡೋಕೆ ಶುರು ಮಾಡಿದ ಹನುಮಂತು.
ಮಾಡ್ಲಿಕ್ಕೆ ಲ್ಯಾಮಿನೇಷನ್ ಮಾಡ್ತಾರ.
ಬಿಗ್ ಬಾಸ್ ಮನೆಗೆ ಹನುಮಂತು ಕಾಲ್ ಇಡ್ತಿದ್ದಂಗೆ ಶುರುವಾಯಿತು ನೋಡುಗರು ಎಂಟರ್ಟೈನ್ಮೆಂಟ್. ಹನುಮಂತ ಸೈಲೆಂಟಾಗಿ ಶುರು ಮಾಡಿಕೊಂಡ ಮಜಾ ಕೊಡೋಕೆ. ಅವನ ಮುಗ್ಧ ಮಾತುಗಳು ಎಲ್ಲರಿಗೂ ಇಷ್ಟ ಆಗಿತ್ತು. ಸ್ವತಃ ಕಿಚ್ಚ ಸುದೀಪ್ ಅವರೇ ತಾಯಿಯನ್ನು ಕಳೆದುಕೊಂಡ ನೋವಿನಲ್ಲಿದ್ದರೂ ಕೂಡ ಹನುಮಂತನ ನೋಡಿ, ಹನುಮಂತನ ಮಾತು ಮುಗ್ಧತನವನ್ನು ನೋಡಿ ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಮಜಾ ತಗೊಳ್ತಿದ್ರು, ನಗಾಡೋಕ್ಕೆ ಶುರು ಮಾಡಿದರು. ಹನುಮಂತನ ನಡೆ ನುಡಿಯಿಂದ, ಮುಗ್ಧತನದಿಂದ ಕಿಚ್ಚನ ಮನಸ್ಸನ್ನು ಗೆದ್ದಾಗಿತ್ತು ಹನುಮಂತು ಅದಾಗಲೇ. ಆದರೆ ಇದರ ನಡುವೆ ಹನುಮಂತಂಗೆ ಮನೆಯಲ್ಲಿ ಆಗಾಗ್ಗೆ ಅವಮಾನ ಅಪಮಾನ ಮಾಡುವಂತಹ ಪ್ರಸಂಗಗಳು, ಘಟನೆಗಳು ನಡೆದಿರುವುದು ಯಾರಿಗೂ ಗೊತ್ತೇ ಆಗಿರಲಿಲ್ಲ. ಅದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಿದ್ದಾರೆ, ಈಗ ಒಂದೊಂದೇ ಹೊರಗಡೆ ಬರ್ತಾ ಇದೆ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಒಂದು ವಿಡಿಯೋ ತೋರಿಸ್ತೀವಿ, ಆ ವಿಡಿಯೋ ನೋಡ್ಕೊಂಡು ಬನ್ನಿ, ನಂತರ ಮಾತು ಮುಂದುವರ್ಸೋಣ.
ಹನುಮಂತು ಮಾತಾಡ್ತಿದ್ದೀವಿ, ಹನುಮಂತು ಆಮೇಲೆ ಬನ್ನಿ.
ನಾ ಹಾಡು
ಇಲ್ಲ ಇಲ್ಲ,
ಇಲ್ಲ ಕೈ ಇಲ್ಲ.
ಏನಕ್ಕೆ?
ಓಕೆ, ಹಾಂ, ಅವಳು ಹೇಳಿದ್ ಕರೆಕ್ಟ್.
ಗೊತ್ತಾಗಿರಲ್ಲ ನಾವೇನೋ ಹಂಗ ಅನ್ಕೋಬೇಡಿ.
ನೋಡಿದ್ರಲ್ಲ ಸ್ನೇಹಿತರೆ ಈ ವಿಡಿಯೋವನ್ನ, ಹನುಮಂತುಗೆ ಹೆಂಗೆ ಮೋಕ್ಷಿತ ಅವಮಾನ ಮಾಡಿದ್ಲು ಅಂತ. ಇದನ್ನ ಕಂಡು ಖಂಡಿಸೋದನ್ನ ಬಿಟ್ಟು ಹಲ್ಗಿಂಜಿದ್ಲು ಗೌತಮಿ. ಮಂಜಣ್ಣ ಕೂಡ ಅದಕ್ಕೆ ತಾಳ ಹಾಕಿದ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇದೇ ಅವಮಾನ ಮಾಡಿಸಿಕೊಂಡ ಹನುಮಂತನೇ ಮೋಕ್ಷಿತಗೆ ಭಿಕ್ಷೆ ಹಾಕಿದ್ದ. ಭಿಕ್ಷೆ ಫಿನಾಲೆವರೆಗೂ ಬರೋದಕ್ಕೆ ಯೋಗ್ಯತೆ ಇಲ್ಲದ ಮೋಕ್ಷಿತನ ಸೇವ್ ಮಾಡಿದ್ದು ಇದೇ ಹನುಮಂತನೇ. ಆಗ ಪಾಪ ದೋಸ್ತ ಆಗಿದ್ದ ಧನರಾಜ್ ಅವರನ್ನಾದರೂ ಸೇವ್ ಮಾಡಬೇಕಿತ್ತು ಹನುಮಂತ. ಇವನ ತಲೆಗೆ ಅದೇನು ಮಂಕುಬೂದಿ ಏರ್ಸಿದ್ಲೋ ಮೋಕ್ಷಿತ ಗೊತ್ತಿಲ್ಲ. ಸೊ ಆಕೆಯನ್ನ ಸೇವ್ ಮಾಡಿದ ಹನುಮಂತ.
ನಾಮಿನೇಟ್ ಆಗಿರುವ ಸದಸ್ಯರ ಪೈಕಿ ಹೆಚ್ಚು ಯೋಗ್ಯರಾದ ಒಬ್ಬರನ್ನು ನಾಮಿನೇಷನ್ ಇಂದ ಪಾರು ಮಾಡಬೇಕು.
ಮೋಕ್ಷಿತಕ್ಕನ ನಾಮಿನೇಷನ್ ನಿಂದ ಪಾರ್ ಮಾಡಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ಒಳ್ಳೆ ವ್ಯಕ್ತಿತ್ವ ಗುಣ ಐತ್ರಿ ಅಕ್ಕನಲ್ಲಿ.
Thank you Hanumanthu.
ಹಂಗೇನಿಲ್ಲ.
ಇನ್ನು ಹನುಮಂತನ ಟಾಸ್ಕ್ ವಿಚಾರಕ್ಕೆ ಬರೋದಾದ್ರೆ, ಹನುಮಂತ ಮತ್ತು ಧನರಾಜ್ ದೋಸ್ತ ಇಬ್ರು ಸಖತ್ ಮಜಾ ಕೊಡ್ತಾ ಮನೆಯಲ್ಲಿ ಇವರಿಬ್ಬರ ಮುಗ್ಧತನದ ಮಾತುಗಳು ನೋಡುಗರ ಗಮನ ಸೆಳೆದಿತ್ತು. ಇದೇ ಕಾರಣಕ್ಕೆ ಹನುಮಂತನಿಗೆ ಹೋಟುಗಳು, ಅಭಿಮಾನಿಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಬರೋದಕ್ಕೆ ಕಾರಣವಾಯಿತು. ಅಷ್ಟೇ ಅಲ್ಲದೆ ಇದೇ ಹನುಮಂತ ಬಿಗ್ ಬಾಸ್ ನೀಡುವಂಥ ಎಲ್ಲ ಟಾಸ್ಕ್ಗಳನ್ನು ಶ್ರಮಪಟ್ಟು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಆಟ ಆಡಿ ಬುದ್ಧಿವಂತಿಕೆಯಿಂದ ಆಟ ಗೆಲ್ತಿದ್ದ. ಪಾಯಿಂಟ್ಸ್ಗಳು ಹೆಚ್ಚಾಗಿ ಬರೋದಕ್ಕೆ ಶುರುವಾಯಿತು. ಯಾವುದೇ ಸಿಂಪತಿಯಿಂದ ಟಾಸ್ಕ್ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಮರೆಯಬಾರದು ಸ್ನೇಹಿತರೆ.
ಕಾಂಪಿಟೇಟರ್ ಎಲ್ರ ಒಳಗೂ ಒಂದು ಭಯ ಹುಟ್ಟಿಸಬಲ್ಲ.
ಹನುಮಂತ ಹನುಮಂತು.
ಹನುಮಂತು ಹನುಮಂತು ಹನುಮಂತು, ಯಪ್ಪ ಒಬ್ರ ಇಬ್ರ ಊರ್ ತುಂಬ ದುಶ್ಮನಿಗಳೇ ಈತನಿಗೆ. ಕೆ ಜಿ ಎಫ್ನ ರಾಕಿ ಬಾಯ್ಗೆ ಹೀರೋ ಹಂಗೆ ಬಿಗ್ ಬಾಸ್ ಮನೆಯಲ್ಲೂ ಹನುಮಂತನಿಗೆ ಊರ್ ತುಂಬ ದುಶ್ಮನಿಗಳೇ ಇದ್ರು. ಕೆ ಜಿ ಎಫ್ನಲ್ಲಿ ರಾಕಿ ಬಾಯ್ ಹೊಡೆದಿದ್ದು ಅಷ್ಟೂ ಜನನೂ ಡಾನ್ಗಳೇ ಆಗಿದ್ರು. ಇಲ್ಲೂ ಅಷ್ಟೇ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಸೋಲಿಸಿಕೊಂಡು ಬಂದ ಅಷ್ಟು ಜನನೂ ಡಾನ್ ಥರನೇ ಮೆರೆದವರು ಇದ್ರು. ತ್ರಿವಿಕ್ರಮ್, ರಜತ್, ಭವ್ಯ, ಮೋಕ್ಷಿತ, ಉಗ್ರಂ ಮಂಜು ಎಲ್ರು ಎಲ್ರೂ ಡಾನ್ಗಳೇ. ಇವರೆಲ್ಲರನ್ನೂ ಟಾಸ್ಕ್ ಅನ್ನೋ ವಾರ್ನಲ್ಲಿ ಹನುಮಂತು ಹೊಡೆದು ಮುಗಿಸಿದ್ದ. ಫಿನಾಲೆ ಟಿಕೆಟನ್ನು ತನ್ನದಾಗಿಸಿಕೊಂಡಿದ್ದ. ಈ ಟೈಮ್ನಲ್ಲೇ ಹನುಮಂತು ಎಲ್ಲರಿಗೂ ದೊಡ್ಡದಾಗಿ ಒಂದು ಸಿಗ್ನಲ್ ಕೊಟ್ಬಿಟ್ಟಿದ್ದ, ಬಿಗ್ ಬಾಸ್ ವಿನ್ನರ್ ನಾನೇ ಅನ್ನೋದನ್ನ. ಅದನ್ನ ಮಾಡಿಯೂ ತೋರಿಸಿದ್ದಾನೆ. ಇಲ್ಲಿ ಯಾವ ಸಿಂಪತಿ ಮೇಲೂ ಹನುಮಂತು ಗೆದ್ದಿಲ್ಲ, ಪರಿಶ್ರಮದಿಂದ ಗೆದ್ದಿದ್ದಾನೆ. ಬಡವರ ಮನೆ ಮಕ್ಕಳು ಬೆಳಿಬಾರ್ದ ಗುರು.
ಆಟ ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್, ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗೈತಿ.
ನಿನ್ನೆ ನಡೆದ ಪ್ರೆಸ್ ಮೀಟ್ನಲ್ಲೂ ಕೂಡ ರಜತ್ ಇದೇ ಮಾತನ್ನು ಹೇಳಿದ್ದಾನೆ. ಹನುಮಂತಗಾಗಲಿ ತ್ರಿವಿಕ್ರಮ್ ಅವರಿಗಾಗಲಿ ಯಾರು ಯಾವ ಸಿಂಪತಿ ಮೇಲೂ ವೋಟ್ಗಳನ್ನು ನೀಡಿಲ್ಲ, ಬದಲಾಗಿ ಅರ್ಹತೆ ಇತ್ತು ಆಟ ಆಡಿ ಗೆದ್ದಿದ್ದಾರೆ, ಜನ ಮೆಚ್ಚಿ ವೋಟ್ ಮಾಡಿದ್ದಾರಂತ ರಜತ್ ಸಖತ್ತಾಗಿ ಕ್ಲಾರಿಟಿ ಕೊಟ್ಟರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಸಿಂಪತಿ ಮೇಲೆ ಹನುಮಂತು ವೋಟ್ ಪಡೆದು ಗೆದ್ದಿದ್ದಾನ ಅಥವಾ ಶ್ರಮಪಟ್ಟು ಗೆದ್ದಿದ್ದಾನ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಊರ ಗಾಡಿ ಹತ್ತ ನಡಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.